ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, MHP world ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸಂದರ್ಭದಲ್ಲಿ ಯಾರಿಗೆ ಯಾವಾಗ ಏನು ಬೇಕಾದರೂ ಆಗಬಹುದು. ಅದು ಆಕ್ಸಿಡೆಂಟ್ದಿಂದಾಗಲಿ ಅಥವಾ ನ್ಯಾಚುರಲ್ ಆಗಿ ಆಗಲಿ, ಯಾವುದೇ ಟೈಮ್ನಲ್ಲಿ ಏನು ಬೇಕಾದರೂ ಆಗಬಹುದು.
ಜಸ್ಟ್ ಒಂದು ಸಂದರ್ಭವನ್ನು ಊಹಿಸಿಕೊಳ್ಳಿ. ನೀವು ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಾ ಇರುತ್ತೀರಿ ಅಥವಾ ಕಾರಿನಲ್ಲೋ ಅಥವಾ ಬೈಕಿನಲ್ಲೋ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿಕೊಂಡು ಹೋಗುತ್ತಾ ಇರುತ್ತೀರಿ. ಸಡನ್ಲಿ ನಿಮ್ಮ ಹಿಂದುಗಡೆಯಿಂದ ಯಾರೋ ಬಂದು ಗಾಡಿಯಿಂದ ನಿಮಗೆ ಗುದ್ದಿ ಬಿಡುತ್ತಾರೆ. ಸೊ ನಿಮಗೆ ಆಕ್ಸಿಡೆಂಟ್ ಆಗುತ್ತದೆ. ನೀವು ಕೇರ್ಫುಲ್ಲಾಗಿ ಇದ್ದರೂ, ನಿಮ್ಮದು ಏನೂ ತಪ್ಪು ಇಲ್ಲದಿದ್ದರೂ ಆಕ್ಸಿಡೆಂಟ್ ಆಗುತ್ತದೆ. ಸೊ ಆಗ ಫ್ರೆಂಡ್ಸ್, ಆಕ್ಸಿಡೆಂಟ್ದಿಂದ ಸಾವು ಆಗಬಹುದು ಅಥವಾ ಸಿವಿಯರ್ ಇಂಜುರೀಸು ಆಗಬಹುದು ಮತ್ತು ಆಕ್ಸಿಡೆಂಟ್ದಿಂದಾಗಿ ಕೈ ಕಾಲುಗಳನ್ನು ಅಥವಾ ಕಣ್ಣುಗಳನ್ನು ಕಳೆದುಕೊಳ್ಳಬಹುದು. ಅಂತಹ ಸಂದರ್ಭಗಳಲ್ಲಿ ನಿಮಗೆ ಅಥವಾ ನಿಮ್ಮ ಮೇಲೆ ಡಿಪೆಂಡ್ ಆಗಿರುವವರಿಗೆ ಆಗುವ ಹಣಕಾಸಿನ ತೊಂದರೆಯನ್ನು ಊಹಿಸಿಕೊಳ್ಳುವುದು ತುಂಬಾ ಕಷ್ಟ. ಇಂತಹ ಸಂದರ್ಭಗಳಲ್ಲಿ ನಿಮಗೆ ಅಥವಾ ನಿಮ್ಮ Family ಮೆಂಬರ್ಸ್ಗಳಿಗೆ ಗವರ್ನಮೆಂಟ್ದ ಒಂದು ಸ್ಕೀಮಿನಿಂದ ಲಕ್ಷಾಂತರ ರೂಪಾಯಿಗಳು ದೊರೆತರೆ ಕಷ್ಟ ಕಾಲದಲ್ಲಿ ತುಂಬಾ ಸಹಾಯವಾಗುತ್ತದೆ. ಹೌದು, ಗವರ್ನಮೆಂಟಿನ ಒಂದು ಸ್ಕೀಮದಿಂದ ನಿಮ್ಮ Family ಮೆಂಬರ್ಸ್ಗೆ ಅಥವಾ ನಿಮಗೆ ಲಕ್ಷಾಂತರ ರೂಪಾಯಿಗಳು ದೊರೆಯುತ್ತವೆ. ಅದು ಕೇವಲ 20 ರೂಪಾಯಿಗಳಿಗೆ. ಹೌದು, ಕೇವಲ 20 ರೂಪಾಯಿಗಳಿಗೆ 2 ಲಕ್ಷ ರೂಪಾಯಿಗಳು ದೊರೆಯಬಹುದು. ಹೌದು, ನೀವು 20 ರೂಪಾಯಿಗಳನ್ನು ಒಂದು ವರ್ಷಕ್ಕೆ ಇನ್ವೆಸ್ಟ್ ಮಾಡಿದರೆ ಅಥವಾ ಕಟ್ಟಿದರೆ ಕಷ್ಟ ಕಾಲದಲ್ಲಿ 2 ಲಕ್ಷ ರೂಪಾಯಿಗಳು ನಿಮಗೆ ಸಿಗುತ್ತವೆ. ಅಂತಹ ಒಂದು ಸ್ಕೀಮನ್ನು ಕೇಂದ್ರ ಸರ್ಕಾರವು ಮೇ 2015ರಂದು ಇಂಟ್ರಡ್ಯೂಸ್ ಮಾಡಿದೆ ಮತ್ತು ಈ ಸ್ಕೀಮಿನ ಬಗ್ಗೆ ಇನ್ನೂ ತುಂಬ ಜನಕ್ಕೆ ಗೊತ್ತೇ ಇಲ್ಲ.
ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಯೋಜನೆ ಏನು, ಈ ಯೋಜನೆಯ ಸ್ವರೂಪವೇನು, ಈ ಯೋಜನೆಯ ಉದ್ದೇಶ ಏನು ಮತ್ತು ಈ ಯೋಜನೆಯ ಲಾಭಗಳು ಏನೇನು, ಈ ಯೋಜನೆಗೆ ಯಾರೆಲ್ಲ ಎಲಿಜಿಬಲ್ ಆಗಿದ್ದಾರೆ, ಈ ಯೋಜನೆ ಅಡಿಯಲ್ಲಿ ಹೇಗೆ ಎನ್ರೋಲ್ಮೆಂಟ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಕೇವಲ 20 ರೂಪಾಯಿಗಳಿಗೆ ವರ್ಷಕ್ಕೆ 2 ಲಕ್ಷ ರೂಪಾಯಿಗಳ Financial Security ಯನ್ನು ಒದಗಿಸುವ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಿನ ಹೆಸರೇ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಹೌದು, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇದು ಒಂದು Accidental Insurance ಸ್ಕೀಮ್ ಆಗಿದ್ದು, ಅಂದರೆ ಅಪಘಾತ ವಿಮಾ ಯೋಜನೆ ಆಗಿದ್ದು, ಅಪಘಾತದಿಂದಾಗಿ ಸಾವು ಅಥವಾ ಅಂಗವೈಕಲ್ಯಕ್ಕೆ Financial Security ಯನ್ನು ನೀಡುತ್ತದೆ. ಈ ಸ್ಕೀಮನ್ನು ಭಾರತ ಸರ್ಕಾರವು ಇಂಟ್ರಡ್ಯೂಸ್ ಮಾಡಿದ್ದು, ಇದು ಪ್ರತಿಯೊಬ್ಬ ಭಾರತೀಯನಿಗೂ Financial Security ಯನ್ನು ಒದಗಿಸುವುದು ಈ ಯೋಜನೆಯ ಮೂಲ ಉದ್ದೇಶವಾಗಿದೆ. ಬನ್ನಿ ಫ್ರೆಂಡ್ಸ್, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಪ್ರಮುಖ ಅಂಶಗಳು ಯಾವ್ಯಾವು ಅಂತ ನೋಡೋಣ. ಫ್ರೆಂಡ್ಸ್, ಈ ಸ್ಕೀಮಿನ ಮೊದಲನೆಯ ಪ್ರಮುಖ ಅಂಶ ಎಲಿಜಿಬಿಲಿಟಿ. ಹೌದು, 18ರಿಂದ 70 ವರ್ಷ ವಯಸ್ಸಿನ ಬ್ಯಾಂಕಿನಲ್ಲಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟನ್ನು ಹೊಂದಿರುವ ಪ್ರತಿಯೊಬ್ಬ ಭಾರತೀಯನು ಈ ಸ್ಕೀಮಿಗೆ ಎಲಿಜಿಬಲ್ ಆಗಿರುತ್ತಾನೆ.
ಇನ್ನು ಈ ಸ್ಕೀಮಿನ ಎರಡನೇ ಪ್ರಮುಖವಾದಂಥ ಅಂಶ ಯಾವುದಪ್ಪ ಅಂದರೆ ಅದು ಅವಧಿ. ಹೌದು, ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಅವಧಿಯು ಪ್ರತಿ ವರ್ಷ ಜೂನ್ 1ರಿಂದ ಮೇ 31ರವರೆಗೂ ಇರುತ್ತದೆ. ಹಾಗಾಗಿ ಪ್ರತಿ ವರ್ಷ ಈ ಸ್ಕೀಮ್ ರಿನ್ಯೂವಲ್ ಆಗುತ್ತದೆ ಫ್ರೆಂಡ್ಸ್. ನೋಡಿ, ಈ ಸ್ಕೀಮ್ಗೆ ಹೇಗೆ ಎನ್ರೋಲ್ಮೆಂಟ್ ಮಾಡುವುದು ಅಂತ ನೋಡುವುದಾದರೆ, ಸೇವಿಂಗ್ಸ್ ಬ್ಯಾಂಕ್ ಅಕೌಂಟನ್ನು ಹೊಂದಿರುವಂತಹ ಬ್ಯಾಂಕ್ ಅಥವಾ Post Office ಗೆ ಹೋಗಿ ಈ ಸ್ಕೀಮ್ಗೆ ಎನ್ರೋಲ್ಮೆಂಟ್ ಮಾಡಿಕೊಳ್ಳಬಹುದು ಅಥವಾ ಇಂಟರ್ನೆಟ್ ಬ್ಯಾಂಕ್ ಮೂಲಕನೂ ಎನ್ರೋಲ್ಮೆಂಟ್ ಮಾಡಿಕೊಳ್ಳಬಹುದು. ಇನ್ನು ಈ ಸ್ಕೀಮಿನ ಅತ್ಯಂತ ಪ್ರಮುಖವಾದಂಥ ಅಂಶ ಅಂದರೆ ಅದು ಪ್ರೀಮಿಯಂ. ಹೌದು, ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಪ್ರೀಮಿಯಂ ಅಮೌಂಟು ಕೇವಲ ಅಂದರೆ ಕೇವಲ 20 ರೂಪಾಯಿಗಳು ಒಂದು ವರ್ಷಕ್ಕೆ. ಫ್ರೆಂಡ್ಸ್, ಈ ಸ್ಕೀಮಿನ ಮೋಸ್ಟ್ ಇಂಪಾರ್ಟೆಂಟ್ ಅಂಶ ಅಂದರೆ ಅದು ಕವರೇಜ್. ಬನ್ನಿ ಹಾಗಾದರೆ ಈ Insurance ಸ್ಕೀಮ್ನಲ್ಲಿ ಏನೆಲ್ಲ ಕವರ್ ಆಗಿದೆ ಅಂತ ನೋಡೋಣ. ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯು ಆಕ್ಸಿಡೆಂಟ್ನಿಂದಾಗುವ ಸಾವು ಅಥವಾ ಅಂಗವೈಕಲ್ಯವನ್ನು ಕವರ್ ಮಾಡುತ್ತದೆ. ನೋಡಿ, ಇಲ್ಲಿ Insurance ಹೋಲ್ಡರ್ ಏನಾದರೂ ಆಕ್ಸಿಡೆಂಟ್ನಿಂದ ಸತ್ತರೆ Nominee ವ್ಯಕ್ತಿಗೆ 2 ಲಕ್ಷ ರೂಪಾಯಿಗಳ ಹಣ ದೊರೆಯುತ್ತದೆ. ಇನ್ ಕೇಸ್ ಆಕ್ಸಿಡೆಂಟ್ದಿಂದ ಅಂಗವೈಕಲ್ಯವಾದರೆ ಅಂತಹ ಸಮಯದಲ್ಲಿ Insurance ಹೋಲ್ಡರ್ ಮತ್ತು ಅವರ Family ಮೆಂಬರ್ಗೆ 2 ಲಕ್ಷ ರೂಪಾಯಿಗಳು ದೊರೆಯುತ್ತವೆ. ನೋಡಿ ಫ್ರೆಂಡ್ಸ್, ಇಲ್ಲಿ Insurance ಹೋಲ್ಡರ್ ಏನಾದರೂ 100% ಅಂತ ಜೀವನ ಪರ್ಯಂತ ಅಂಗವೈಕಲ್ಯಕ್ಕೆ ತುತ್ತಾದರೆ ಅಂತಹ ಸಂದರ್ಭದಲ್ಲಿ ಅವರಿಗೆ ಪೂರ್ತಿ ವಿಮೆಯ ಹಣ ದೊರೆಯುತ್ತದೆ. ನೋಡಿ, ಇಲ್ಲಿ 100% ಜೀವನ ಪರ್ಯಂತ ಅಂಗವೈಕಲ್ಯ ಅಂತ ಅಂದರೆ ಜೀವನ ಪರ್ಯಂತ ಪೂರ್ತಿ ಆಕ್ಸಿಡೆಂಟ್ನಲ್ಲಿ ಎರಡು ಕಣ್ಣುಗಳನ್ನು ಅಥವಾ ಎರಡು ಕೈಗಳನ್ನು ಅಥವಾ ಎರಡು ಕಾಲುಗಳನ್ನು ಕಳೆದುಕೊಂಡರೆ ಅದು ಪೂರ್ಣ ಅಂಗವೈಕಲ್ಯ ಅಂತ ಕನ್ಸಿಡರ್ ಆಗುತ್ತದೆ. ಸೊ ಅಂತಹ ಸಂದರ್ಭದಲ್ಲಿ ಪೂರ್ತಿ 2 ಲಕ್ಷ ರೂಪಾಯಿಗಳ ಹಣ ದೊರೆಯುತ್ತದೆ. ಇನ್ ಕೇಸ್ ಆಕ್ಸಿಡೆಂಟ್ನಲ್ಲಿ ಪಾರ್ಷಿಯಲ್ ಅಂದರೆ ಭಾಗಶಃ ಅಂಗವೈಕಲ್ಯವಾದರೆ, ಅಂದರೆ ಜೀವನ ಪರ್ಯಂತ ಒಂದು ಕಣ್ಣಿನ ದೃಷ್ಟಿ ಕಳೆದುಕೊಂಡರೆ ಅಥವಾ ಒಂದು ಕೈ ಅಥವಾ ಕಾಲನ್ನು ಕಳೆದುಕೊಂಡರೆ ಅಂತಹ ಸಂದರ್ಭದಲ್ಲಿ Insurance ಅಮೌಂಟಿನ 1 ಲಕ್ಷ ರೂಪಾಯಿಗಳು ಸಿಗುತ್ತವೆ. ನೋಡಿ, ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಆತ್ಮಹತ್ಯೆಯಿಂದಾಗುವ ಸಾವು ಅಥವಾ ಡ್ರಗ್ದಿಂದಾಗುವ ಸಾವು ಅಥವಾ ಸಾರಾಯಿಯಿಂದಾಗುವ ಸಾವುಗಳು ಕನ್ಸಿಡರ್ ಆಗಲ್ಲ. ಹಾಗಾಗಿ ಇಲ್ಲಿ ಕೇವಲ ಆಕ್ಸಿಡೆಂಟ್ದಿಂದಾಗುವ ಸಾವುಗಳು ಮಾತ್ರ ಕವರ್ ಆಗುತ್ತವೆ. ಇನ್ನು ಈ ಸ್ಕೀಮ್ನಲ್ಲಿ ಎನ್ರೋಲ್ಮೆಂಟ್ ಮಾಡಿಕೊಳ್ಳುವ ಕೊನೆಯ ದಿನಾಂಕ 31 ಮೇ 2025. ಓಕೆ ಫ್ರೆಂಡ್ಸ್, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching.